ಕರ್ತನಲ್ಲಿ ಪ್ರೀತಿಯ ಆತ್ಮೀಯರೇ, ನಾವು ಇವತ್ತು ಶ್ರಮೆಯ ದಿನಗಳನ್ನು ಆಚರಿಸ್ತಿದ್ದೇವೆ ಮತ್ತು ಶ್ರಮೆಯ ದಿನಗಳಲ್ಲಿ ಯೇಸುವನ್ನು ಎದುರು ನೋಡ್ತಾ ಇದ್ದೇವೆ. ಯೇಸುವಿನ ತ್ಯಾಗ, ಯೇಸುವಿನ ಪ್ರೀತಿ, ನಮಗಾಗಿ ಆತನು ಪಟ್ಟಂಥ ಶ್ರಮೆ, ಇವೆಲ್ಲವನ್ನು ಸ್ಮರಿಸ್ತಾ ಇದ್ದೇವೆ. ಈ ಒಂದು ವಿಶೇಷವಾದಂಥ ಸಮಯದಲ್ಲಿ ನಾವಿವತ್ತು ದೇವರ ವಾಕ್ಯವನ್ನು ಧ್ಯಾನ ಮಾಡುವಂಥ ಈ ಸಮಯದಲ್ಲಿ ಆತನ ಕೃಪಾ ಆಶೀರ್ವಾದ, ಆತ್ಮನ ಬಲ ನಮಗೆ ಸಿಕ್ಕುವ ಹಾಗೆ ತಲೆ ತಗ್ಗಿಸಿ ಪ್ರಾರ್ಥಿಸೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ನೀನು ಮಾಡಿದಂಥ ಶ್ರೇಷ್ಠವಾದಂಥ ಹೋರಾಟ ನಮ್ಮ ಜೀವನಕ್ಕೆ, ಹೊಸ ಬದುಕಿಗೆ ಮಾರ್ಗವನ್ನು ತೋರಿಸುವಂಥದ್ದು ಮತ್ತು ನಿನ್ನನ್ನು ಆತುಕೊಂಡು ಇನ್ನಷ್ಟು ನಿನ್ನ ಜೊತೆಯಲ್ಲಿ ಜೀವನ ಮಾಡಲಿಕ್ಕಾಗುವಂತೆ ನಮ್ಮನ್ನು ಬಲಪಡಿಸುವಂಥದ್ದು. ಸ್ವಾಮಿ, ನಿನ್ನ ಸೇವಕರುಗಳಾದ ನಾವು ನಿನ್ನ ಸೇವೆಯಲ್ಲಿ ನಿನ್ನ ಶ್ರೇಷ್ಠತೆಯನ್ನು ಕಂಡುಕೊಂಡು ಜೀವನ ಮಾಡುವಲ್ಲಿ ಈ ವಾಕ್ಯದ ಮೂಲಕವಾಗಿ ನಿನ್ನ ಕಾರ್ಯ ಮಾಡು. ನೀನೇ ನಮ್ಮ ಜೊತೆಯಲ್ಲಿ ಮಾತನಾಡು ಸ್ವಾಮಿ. ನಮ್ಮ ಈ ಉಪವಾಸ ಕಾಲದ ಪ್ರತಿಯೊಂದು ಧ್ಯಾನಗಳು ಕೂಡ ಸ್ವಾಮಿ ನಿನ್ನ ಕ್ರೂಜೆಯಾಡಿದವರೆಗೆ ಬರಲಿಕ್ಕಾಗುವಂಥ ರೀತಿಯಲ್ಲಿ ನಡೆಸುವಂತಾಗಲಿ. ನಾವು ಏನಾಗಿದ್ದೇವೆ, ನಮ್ಮ ಜೀವನ ಎಂಥದ್ದು, ನಮ್ಮನ್ನು ನಮ್ಮ ದೇವರು ಯಾವ ರೀತಿಯಲ್ಲಿ ಅದ್ಭುತವಾಗಿ ನಡೆಸಿದ್ದಾನೆ ಎನ್ನುವಂಥ ಸ್ಮರಿಸಿಕೊಳ್ಳುವಂಥ, ಪಶ್ಚಾತ್ತಾಪಪಟ್ಟು ನಿನ್ನನ್ನು ಹಿಂಬಾಲಿಸುವಂಥ, ಕ್ರೂಜೆಯ ಅಡಿದಾವರಿಗೆ ಕರೆಯುವಂಥ ಧ್ಯಾನಗಳಾಗಲಿಕ್ಕಾಗುವಂತೆ ನಮ್ಮನ್ನು ನಡೆಸು ಸ್ವಾಮಿ. ನಾವು ಜ್ಞಾನಿಗಳಲ್ಲ, ಆದರೆ ನಮ್ಮನ್ನು ಜ್ಞಾನಿಗಳಾಗಿ ಮಾಡಿದಂಥ ದೇವರು, ಜ್ಞಾನಿಗಳನ್ನು ನಾಚಿಸುಗೋಸ್ಕರವಾಗಿ ಅಜ್ಞಾನಿಗಳಾದ ನಿಮ್ಮನ್ನು ನಾನು ಆರಿಸಿಕೊಂಡಿದ್ದೇನೆ ಅಂತ ಹೇಳಿದಂಥ ದೇವರಲ್ಲ ಸ್ವಾಮಿ. ಆದ್ದರಿಂದ ಈ ಸಮಯದಲ್ಲಿ ನನ್ನ ಬಾಯಿ ಮಾತುಗಳು, ನಮ್ಮೆಲ್ಲರ ಹೃದಯ ಧ್ಯಾನವು ಅದು ನಿನಗೆ ಮಾತ್ರ ಸಮರ್ಪಕವಾಗಿರಲಿ. ಆಮೇನ್. ಕರ್ತನ ಪ್ರೀತಿಯ ಆತ್ಮೀಯರೇ, ಈ ಒಂದು ಧ್ಯಾನದಲ್ಲಿ ನನಗೆ ಕೊಡಲ್ಪಟ್ಟಂಥ ವಿಷಯ ಕ್ರಿಸ್ತನ ಸೇವೆಯ ಸಲಹೆಗಳು. ದೇವರ ಮಾತು ಅದಕ್ಕೆ ಪೂರಕವಾಗಿ ಲೂಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 1ನೇ ವಚನದಿಂದ 6ನೇ ವಚನದಲ್ಲಿರುವಂಥ ಮಾತು. ಲೂಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 1ನೇ ವಚನದಿಂದ 6ನೇ ವಚನದಲ್ಲಿರುವಂಥ ಮಾತು. ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಆತನು 12 ಮಂದಿ ಶಿಷ್ಯರನ್ನು ಒಟ್ಟಿಗೆ ಕರೆದು ಅವರಿಗೆ ಎಲ್ಲ ದೆವ್ವಗಳನ್ನು ಬಿಡಿಸುವ ಮತ್ತು ರೋಗಗಳನ್ನು ವಾಸಿ ಮಾಡುವ ಶಕ್ತಿ ಅಧಿಕಾರಗಳನ್ನು ಕೊಟ್ಟು ದೇವರ ರಾಜ್ಯದ ವಿಷಯವನ್ನು ಸಾರುವುದಕ್ಕೂ ಅಸ್ವಸ್ಥರಾದವರನ್ನು ಸ್ವಸ್ಥ ಮಾಡುವುದಕ್ಕೂ ಅವರನ್ನು ಕಳುಹಿಸಿದನು. ಕಳುಹಿಸುವಾಗ ಅವರಿಗೆ ಹೇಳಿದನೆಂದರೆ, ದಾರಿಗೆ ಏನು ತಕ್ಕೊಂಡು ಹೋಗಬೇಡಿರಿ, ಕೋಲು, ಹಸಿಬೆ, ಬುತ್ತಿ, ಹಣ ಬೇಡ, ಎರಡಂಗಿಗಳಿರಬಾರದು. ಇದಲ್ಲದೆ ನೀವು ಯಾವ ಮನೆಯಲ್ಲಿ ಇಳುಕೊಂಡು ಅಲ್ಲೇ ಇರ್ರಿ, ಅಲ್ಲಿಂದಲೇ ಹೊರಡಿರಿ. ಮತ್ತು ಯಾವ ಊರಿನವರಾದರೂ ನಿಮ್ಮನ್ನು ಸೇರಿಸಿಕೊಳ್ಳದೆ ಹೋದರೆ ಆ ಊರನ್ನು ನೀವು ಬಿಟ್ಟು ಹೊರಡುವಾಗ ನಿಮ್ಮ ಕಾಲಿಗೆ ಹತ್ತಿದ ಧೂಳನ್ನು ಜಾಡಿಸಿಬಿಡಿರಿ, ಅದು ಅವರಿಗೆ ವಿರುದ್ಧವಾಗಿ ಸಾಕ್ಷಿಯಾಗಲಿ ಅಂದನು. ಆಗ ಅವರು ಹೊರಟು ಹೋಗಿ ಎಲ್ಲೆಲ್ಲಿಯೂ ಸುವಾರ್ತೆಯನ್ನು ಸಾರುತ್ತಾ ರೋಗಿಗಳಿಗೆ ವಾಸಿ ಮಾಡುತ್ತಾ ಗ್ರಾಮಗಳೆಲ್ಲ ಸಂಚರಿಸಿದರು ಎಂಬಂದರೆ. ಕರ್ತನ ಪ್ರೀತಿಯ ಆತ್ಮೀಯರೇ, ಬಹಳ ಸುಂದರವಾದಂಥ ಒಂದು ಪರಿಚಯದ ಭಾಗ ಈ ಒಂದು ಉಪವಾಸ ಕಾಲದಲ್ಲಿ ನಾವು ಕಾಣ್ತೇವೆ. ಯೇಸುವಿನ ಸೇವೆಗೆ ಬೇಕಾದ ಸಲಹೆಗಳನ್ನು ಈ ಪರಿಚಯದಲ್ಲಿ ನಾವು ಕಾಣುವಂಥವರಾಗಿದ್ದೇವೆ. ಮುಖ್ಯವಾಗಿ ಆರಂಭದ ಎರಡು ವಚನಗಳು ಯೇಸು ಹೇಳುವಂಥ ಮಾತು, ಎಲ್ಲ ಶಿಷ್ಯರನ್ನು ಹತ್ತಿರ ಕರೀತಾನೆ. ಹತ್ತಿರಕ್ಕೆ ಕರೆದು ಅವರಿಗೆ ಕೊಡುವಂಥ ಜವಾಬ್ದಾರಿ ಏನಂತ ಹೇಳಿದರೆ, ಎಲ್ಲ ದೆವ್ವಗಳನ್ನು ಬಿಡಿಸಿರಿ ಮತ್ತು ರೋಗಗಳನ್ನು ವಾಸಿ ಮಾಡಿರಿ. ಮೊದಲನೇದಾಗಿ ಕೊಡುವಂಥ ಜವಾಬ್ದಾರಿ ಯಾವುದಂತಂದರೆ ಅಧಿಕಾರ. ಒಂದು ರೀತಿಯಲ್ಲಿ ಅಧಿಕಾರ ಕೊಡುವಂಥದ್ದು. ಯಾವ ರೀತಿ ಅಧಿಕಾರ ಅಂತಂದರೆ ದೆವ್ವಗಳನ್ನು ಬಿಡಿಸುವಂಥ ಅಧಿಕಾರ ಮತ್ತು ರೋಗಗಳಲ್ಲಿ ಇದ್ದವರನ್ನು ಸ್ವಸ್ಥ ಮಾಡುವಂಥ ಅಧಿಕಾರ.
ದೆವ್ವಗಳಂತ ಹೇಳಿದರೆ ಬಹಳ ಸ್ಪಷ್ಟ, ತಮ್ಮ ಸೀಮಿತತೆಯಿಂದ ಜೀವನ ಮಾಡಲಾಗದಂಥ ವ್ಯಕ್ತಿಗಳು ಇನ್ನೊಬ್ಬರು ಅಥವಾ ಇನ್ನೊಂದು ಶಕ್ತಿಯ ಪ್ರೇರಣೆಯಿಂದ ಬದುಕುವಂಥವರು. ಅಂಥ ಶಕ್ತಿಗಳನ್ನು ಬಿಡುಗಡೆ ಮಾಡಿ ಅವರಿಗೆ ಇರುವಂಥ ಅಸ್ತಿತ್ವದಲ್ಲಿ ಅವರು ಹೆಜ್ಜೆ ಇಡಲಿಕ್ಕೆ ನಡೆಸುವಂಥ ಜವಾಬ್ದಾರಿ. ಎರಡನೇದಾಗಿ, ರೋಗದಲ್ಲಿರುವವರನ್ನು ಸ್ವಸ್ಥ ಮಾಡುವುದಂತ ಹೇಳಿದರೆ ಅವರಿಗೆ ಸಾಧ್ಯವಾಗದಂಥ ಬದುಕು, ಬದುಕಿನಲ್ಲಿ ಬಲ ಇಲ್ಲದಂಥ ಸ್ಥಿತಿಗತಿಗಳು, ಅವರ ಜೀವನಕ್ಕೆ ಮುಂದೆ ಹೇಗೆ ಹೋಗಬೇಕೆನ್ನುವಂಥ ಮಾರ್ಗ ತಿಳಿಯದಂಥ ಜನರಿಗೆ ಬಹಳ ಸ್ಪಷ್ಟವಾಗಿ ಹೊಸ ಬದುಕಿನತ್ತ ನಡೆಸುವಂಥ ಒಂದು ಜವಾಬ್ದಾರಿ ಶಿಷ್ಯರ ಮೂಲಕವಾಗಿ ಕೊಡಲ್ಪಡುವಂಥದ್ದು ಬಹಳ ಶ್ರೇಷ್ಠವಾದಂತಹ ಜವಾಬ್ದಾರಿ. ಆ 12 ಮಂದಿ ಕೂಡ ಶಿಷ್ಯರು ಅದನ್ನು ಪ್ರೀತಿಪೂರ್ವಕವಾಗಿ ಸ್ವೀಕರಿಸುವಂಥದ್ದು ನಾವು ಕಾಣ್ತೇವೆ. ಯಾಕಂದರೆ ಆ ಶಿಷ್ಯರಿಗೂ ಕೂಡ ಒಂದೇ ರೀತಿಯ ವ್ಯಕ್ತಿತ್ವ ಉಳ್ಳಂಥ ಜನರಿರಲಿಲ್ಲ. ಅವರಲ್ಲಿ ಅನೇಕರು ಬೇರೆ ಬೇರೆಯ ವ್ಯಕ್ತಿತ್ವವುಳ್ಳವರು, ಬೇರೆ ಬೇರೆ ಪರಿಸರದಲ್ಲಿ, ಬೇರೆ ಬೇರೆ ಸ್ಥಿತಿಗತಿಗಳಲ್ಲಿ ಅವರು ಬಂದವರು, ಅವರ ಅನುಭವಗಳು ಬೇರೆ, ಅವರ ವೃತ್ತಿಗಳು ಬೇರೆ. ಏನೇ ಇದ್ದರೂ ಕೂಡ ಯೇಸುವನ್ನು ನಂಬಿಕೊಂಡವರು ಆತನ ಹಿಂದೆ ಬಂದರು. ಅದರಿಂದ ಅಂಥ ಯೇಸುವಿನ ಹಿಂಬಾಲಕರಾಗಿ ಬಂದಂಥ ಯೇಸುವಿನ ಶಿಷ್ಯರಿಗೆ ಶ್ರೇಷ್ಠವಾದಂಥ ಅಧಿಕಾರ ಕೊಡಲ್ಪಟ್ಟಿತ್ತು. ಆದರೆ ಅಧಿಕಾರವನ್ನು ದುರುಪಯೋಗಪಡಿಸಬಾರದೆನ್ನುವಂಥ ಉದ್ದೇಶದಿಂದ ಮುಂದೆ ಸಲಹೆಗಳನ್ನು ಕೂಡ ಬಹಳ ಚಂದವಾಗಿ ಯೇಸುಸ್ವಾಮಿ ಕೊಡುವಂಥದ್ದು ನಾವು ಕಾಣ್ತೇವೆ. ಅಲ್ಲಿ ನಾವು ಮೂರು ವಿಚಾರಗಳನ್ನು ನಾವು ದೇವರ ವಾಕ್ಯದಲ್ಲಿ ಕಾಣ್ತೇವೆ. ಮೊದಲನೇದಾಗಿ ಹೇಳುವಂಥ ಮಾತು ಯಾವುದಂತ ಹೇಳಿದರೆ, ದಾರಿಗೆ ಏನು ತಕ್ಕೊಂಡು ಹೋಗಬೇಡಿರಿ. ಎರಡನೇದಾಗಿ ಹೇಳುವಂಥ ಮಾತು, ನಿಮ್ಮಲ್ಲಿ ಎರಡಂಗಿಗಳು ಇರಬಾರದು. ಮೂರನೇದಾಗಿ ಹೇಳುವಂಥ ಮಾತು, ನೀವು ಯಾವ ಮನೆಯಲ್ಲಿ ಇಳಿಕೊಂಡಿರೋ ಅಲ್ಲೇ ಇರ್ರಿ ಮತ್ತು ಅಲ್ಲಿಂದಲೇ ಹೊರಡ್ರಿ. ಬಹಳ ಸುಂದರವಾದಂಥ ಒಂದು ಅರ್ಥಗರ್ಭಿತವಾದಂಥ ಯೇಸುವಿನ ಸಲಹೆಗಳು. ಇವತ್ತು ಸೇವೆಗೆ ಬಹಳ ಪ್ರಾಮುಖ್ಯವಾಗಿ ಯಾರತ್ರ ಕೂಡ ನಾವು ಕೇಳಿದರೆ ಹೆಚ್ಚಾಗಿ ಹೇಳುವಂಥವ್ರು ನಾವು ಸೇವೆ ಮಾಡುವವರು, ನಾವು ಸೇವಕರು. ಆದರೆ ಸೇವೆ ಎನ್ನುವಂಥದ್ದು ಅಷ್ಟು ಸುಲಭ ಅಲ್ಲ. ಯೇಸುವಿನ ಮಾತಿನ ಪೂರಕವಾಗಿ ನಾವು ಆಲೋಚನೆ ಮಾಡೋದಾದರೆ, ಮೊದಲನೇದಾಗಿ ಯೇಸು ಕೊಡುವಂಥ ಸಲಹೆ ಏನಂದರೆ, ದಾರಿಗೆ ಏನು ತೆಗೆದುಕೊಂಡು ಹೋಗಬೇಡ್ರಿ. ದಾರಿಗೆ ಏನು ತೆಗೆದುಕೊಂಡು ಹೋಗಬೇಡ್ರಿ ಅಂತ ಹೇಳಿದ ಕೂಡಲೇ ನಮಗೆ ಇಲ್ಲಿ ಅನೇಕ ರೀತಿಯ ಪ್ರಶ್ನೆಗಳು ಬರುವಂಥದ್ದು ಸಹಜ. ಹಾಗಾದರೆ ಸೇವಕರಿಗೆ ಸಿದ್ಧತೆಗಳು ಬೇಡವಾ? ದಾರಿಯಲ್ಲಿ ಅವಶ್ಯಕತೆ ಬೇಕಾದಂಥ ವಸ್ತುಗಳನ್ನು ತೆಗೆದುಕೊಂಡು ಹೋಗಬಾರ್ದಾ?
ಅಂಥ ಸಮಯದಲ್ಲಿ ಬೇಗ ಅವಶ್ಯಕತೆ ಇರುವಂಥ ಅಗತ್ಯತೆಗಳಿರುವಂಥ ಸಂದರ್ಭಗಳಲ್ಲಿ ಆ ಸಂದರ್ಭದಲ್ಲಿ ಏನು ಮಾಡೋದು, ಇವೆಲ್ಲ ಪ್ರಶ್ನೆಗಳು ಬರುವಂಥ ಸಹಜ. ಆದರೆ ಬಹಳ ಚಂದವಾದಂಥ ಯೇಸುವಿನ ಅರ್ಥ ಏನಂತಂದರೆ, ದಾರಿಯಲ್ಲಿ ನಿಮಗೆ ಬೇಕಾದಂಥ ಅಗತ್ಯತೆಗಳನ್ನು ಪೂರೈಸುವವನು ದೇವರೇ. ಅಂದರೆ ನೀವು ಯಾವುದಕ್ಕೆ ಪ್ರಾಮುಖ್ಯತೆ ಕೊಡ್ತಿದ್ರಿ? ಲೌಕಿಕವಾದಂಥ ವಿಚಾರಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಡ್ರಿ. ಹಸಿವಿಗೆ, ನೀರಡಿಕೆಗೆ ಬೇಕಾದಂಥ ಎಲ್ಲ ರೀತಿಯ ಅಗತ್ಯತೆಗಳನ್ನು ನೀವು ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಡ್ರಿ. ಬದಲಾಗಿ ನೀವು ಜವಾಬ್ದಾರಿ ಕೊಡಲ್ಪಟ್ಟಂಥದ್ದು ಯಾವುದಂದರೆ, ನೀವು ಸುವಾರ್ತೆ ಸಾರಲಿಕ್ಕೆ, ದೆವ್ವಗಳನ್ನು ಬಿಡಿಸಲಿಕ್ಕೆ, ಅಸೌಖ್ಯದಲ್ಲಿರುವಂಥ ಜನರನ್ನು ಸೌಖ್ಯವನ್ನು ಅನುಗ್ರಹಿಸಲಿಕ್ಕೆ. ಆದ್ದರಿಂದ ನಿಮ್ಮ ಗುರಿ ಏನಾಗಿರ್ಬೇಕಂದ್ರೆ ಅವರಿಗೆ ಹೊಸ ಬದುಕಿನತ್ತ ನಡೆಸಲಿಕ್ಕೆ ಮಾರ್ಗ ತೋರಿಸುವಂಥದ್ದು. ಆದರೆ ದಾರಿಗೆಯಲ್ಲಿ ನಿಮಗೆ ಬೇಕಾದ ಅವಶ್ಯಕತೆಗಳನ್ನು ಯಾವುದಿದ್ರೂ ಕೂಡ ನಿಮ್ಮ ಕರ್ತನಾದಂಥ ಯೇಸುವೇ ಅದನ್ನು ನಿಭಾಯಿಸ್ತಾನೆ ಅಥವಾ ದೇವರೇ ಅದನ್ನು ಪೂರೈಸ್ತಾನೆ. ಮಾತ್ರವಲ್ಲ, ಬಹಳ ಮುಖ್ಯವಾದಂಥ ಆಳವಾದಂಥ ವಿಚಾರ ಯಾವುದಂತ ಹೇಳಿದರೆ, ನೀವು ದಾರಿಯಲ್ಲಿ ಹೋಗುವಾಗ ನೀವು ಕ್ರಿಸ್ತನನ್ನು ತೆಗೆದುಕೊಂಡು ಹೋಗ್ರಿ. ಕ್ರಿಸ್ತನು ನಿಮ್ಮ ಜೊತೆಲಿರಬೇಕು. ಕ್ರಿಸ್ತನು ನಿಮ್ಮ ಜೊತೆಲಿರುವಾಗ ಯಾವ ಭಯವೂ ನಿಮ್ಮಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲವೂ ಕೂಡ ಕ್ರಿಸ್ತನಿಂದ ಕೊಡಲ್ಪಡುವಂಥ ಸಂದರ್ಭಗಳಲ್ಲಿ ನಿಮಗೆ ದಾರಿಯಲ್ಲಿ ಯಾವ ಅವಶ್ಯಕತೆಗಳು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಿಮ್ಮ ಸುವಾರ್ಥ ಸೇವೆಯಲ್ಲಿಯೂ ಕೂಡ ಕ್ರಿಸ್ತನನ್ನೇ ಎದುರಿಟ್ಟು ಜೀವನ ಮಾಡುವಾಗ ನಿಮಗೆ ಅವಶ್ಯಕತೆಯ ಇನ್ನು ಬೇರೆ ಅವಶ್ಯಕತೆಯ ಜೀವನ ನಿಮಗೆ ಬಂದೊದಗಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಆಳವಾದಂಥ ಅರ್ಥವನ್ನು ಅಲ್ಲಿ ಯೇಸು ಶಿಷ್ಯರಿಗೆ ಹೇಳುವಂಥ ನಾವು ಕಾಣ್ತೇವೆ. ಆದರೆ ನಮ್ಮ ಇವತ್ತಿನ ಸೇವಾ ಜೀವಿತದಲ್ಲಿ ನಮ್ಮ ನಿಲುವುಗಳೇನು? ನಮ್ಮ ಸೇವಾ ಜೀವಿತದಲ್ಲಿ ನಾವು ಇವತ್ತು ಕ್ರಿಸ್ತನ ಸೇವಕರು ಅಂತ ಹೇಳಿಕೊಳ್ತೇವೆ. ಕ್ರಿಸ್ತನನ್ನು ನಾವು ಹಿಡ್ಕೊಂಡು ಹೋಗ್ತಾ ಇದ್ದೇವಾ? ಬಹಳ ಪ್ರಶ್ನೆ ಮಾಡುವಂಥ ಒಂದು ಸಂದರ್ಭ. ಅಥವಾ ಇಂಥ ಒಂದು ಶ್ರಮೆಯ ದಿನಗಳಲ್ಲಿ ನಮ್ಮ ಶ್ರಮೆಯ ಧ್ಯಾನಗಳು ಕೂಡ, ನಮ್ಮ ಉಪವಾಸದ ಪ್ರತಿಯೊಂದು ಸಂದರ್ಭಗಳು ಕೂಡ ಕ್ರಿಸ್ತನನ್ನು ಎದುರು ನೋಡುವಂಥ, ಕ್ರಿಸ್ತನ ಶ್ರಮೆಯನ್ನು ಎದುರು ನೋಡುವಂಥ, ಅಥವಾ ಕ್ರಿಸ್ತನ ಮಕ್ಕಳಾಗಿ ಆತನ ಶಿಷ್ಯರಾದಂಥ ನಾವು ಯಾವ ರೀತಿಯಲ್ಲಿ ಜೀವನ ಮಾಡುತ್ತೇವೆ, ಅಥವಾ ಕ್ರೈಸ್ತೇತರರಿಗೆ ನಮ್ಮ ಕ್ರಿಸ್ತಿಯ ಮೌಲ್ಯಗಳನ್ನು ಯಾವ ರೀತಿಯಲ್ಲಿ ಸುವಾರ್ಥ ಮೂಲಕವಾಗಿ ಸಾರ್ತಾ ಇದ್ದೇವೆ ಎನ್ನುವಂಥದ್ದನ್ನು ಪರೀಕ್ಷಿಸಿಕೊಳ್ಳುವಂಥ ಸಂದರ್ಭ. ಅದರಿಂದ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ನಮ್ಮ ಸೇವೆ ಏನಾಗಿದೆ?
ಬಹಳ ಚಂದವಾಗಿ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ 36ನೇ ಅಧ್ಯಾಯ 26ನೇ ವಚನದಲ್ಲಿ ಹೇಳ್ತದೆ. ಅಲ್ಲಿ ಹೀಗೆ ಹೇಳ್ತದೆ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು, ಕಲ್ಲಾದ ಹೃದಯವನ್ನು ನಿಮ್ಮಿಂದೊಳಗೆ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ಅನುಗ್ರಹಿಸ್ತೇನೆ. ನೋಡಿ, ನಮ್ಮ ಜೀವನ ದೇವರು ಕೊಡುವಂಥ ಕೃಪಾವರ. ಯಾಕಂತ ಹೇಳಿದರೆ ನಮ್ಮಲ್ಲಿರುವಂಥ ಮನೋಸ್ಥಿತಿಗಳು, ನಮ್ಮ ಜೀವನದ ಎಲ್ಲ ಮೌಲ್ಯಗಳು ಕೂಡ ಅದು ಕ್ರಿಸ್ತನ ಪ್ರಚುರಪಡಿಸುವಂಥದ್ದಾಗಿರಬೇಕು. ಅದಕ್ಕೆ ಕರೆಯಲ್ಪಟ್ಟುವಂಥದ್ದು. ಯಾಕಂದರೆ ಮತ್ತೇನು ಬರೆದ ಸುವಾರ್ತೆ 28ನೇ ಅಧ್ಯಾಯದಲ್ಲಿ ಅದರ ಪ್ರಕಾರ ನಾವು ಕೊನೆಯ ಭಾಗದಲ್ಲಿ ನಾವು ಆಲೋಚನೆ ಮಾಡೋದಾದರೆ 19, 20, 21ನೇ ವಚನದಲ್ಲಿ ನಾವು ನೋಡೋದಾದರೆ ನಾವೆಲ್ಲರೂ ಕೂಡ ಯೇಸುಸ್ವಾಮಿ ಶಿಷ್ಯರು. ಯೇಸುಸ್ವಾಮಿ ಶಿಷ್ಯರಾದಂಥ ನಾವು ಯೇಸುವಿನ ಮೌಲ್ಯಗಳನ್ನ ಇಟ್ಟುಕೊಳ್ಳುವಂಥ ಮಕ್ಕಳು. ನಾವು ಕಲ್ಲಾದ ಹೃದಯನಿಟ್ಟುಕೊಂಡು ನಮಗೆ ಬೇಕಾದಂಥ ಲೌಕಿಕವಾದಂಥ ವಿಚಾರಕ್ಕೆ ಒತ್ತು ಕೊಟ್ಟು ಜೀವನ ಮಾಡಲಿಕ್ಕೆ ಕರೆ ಕೊಟ್ಟವರಲ್ಲ. ಆದ್ದರಿಂದ ನಮ್ಮ ಸೇವಾ ಕ್ಷೇತ್ರದಲ್ಲಿ ನಾವು ಇಡುವಂಥ ಪ್ರತಿಯೊಂದು ಹೆಜ್ಜೆಯಲ್ಲಿ ಕ್ರಿಸ್ತನ ಮೌಲ್ಯವನ್ನು ನಾವು ಇತರರಿಗೆ ತೋರಿಸುವಂಥ ಮಕ್ಕಳಾಗಬೇಕು. ಅದು ಯೇಸು ತನ್ನ ಸೇವೆಯಲ್ಲಿ ಶಿಷ್ಯರಿಗೆ ಕೊಡುವಂಥ ಪ್ರಥಮ ಸಲಹೆ. ಎರಡನೇ ಸಲಹೆ, ಎರಡಂಗಿಗಳಿರಬಾರದು. ಬಹಳ ಪ್ರಾಮುಖ್ಯವಾದಂಥ ವಿಚಾರ ಇಲ್ಲಿ ನಮಗೆ ಕಾಣುವುದಂದರೆ, ಯಾಕೆ ಯೇಸು ಇಂಥ ಒಂದು ಮಾತನ್ನು ಹೇಳ್ತಾನೆ, ಎರಡಂಗಿ ನಿಮ್ಮಲ್ಲಿ ಇರಬಾರ್ದು ಎನ್ನುವಂಥದ್ದು. ಯಾಕಂದರೆ ಬಹಳ ಸ್ಪಷ್ಟವಾದಂಥ ಚಿತ್ರಣ ಏನಂದರೆ, ಎರಡಂಗಿ ಅಂತ ಹೇಳಿದರೆ ಅಲ್ಲಿ ಅರ್ಥ ನಮ್ಮ ಜೀವನದಲ್ಲಿ ಅಥವಾ ನಮ್ಮ ವ್ಯಕ್ತಿತ್ವದಲ್ಲಿ ಎರಡು ಮನಸ್ಸು, ಎರಡು ರೀತಿಯ ಮನಸ್ಸು. ಒಂದು ಸರ್ತಿ ಕ್ರಿಸ್ತನನ್ನು ಆತುಕೊಳ್ಳುವಂಥ ಜೀವನ, ಕ್ರಿಸ್ತನಿಗೆ ನನ್ನನ್ನು ತಾನು ಸಮರ್ಪಿಸಿಕೊಳ್ಳುವಂಥ ವ್ಯಕ್ತಿತ್ವ. ಇನ್ನೊಂದು ಲೌಕಿಕವಾದಂಥ ವಿಚಾರಗಳಿಗೆ ಹೆಚ್ಚು ಒತ್ತು ಕೊಡುವಂಥ ಒಂದು ವ್ಯಕ್ತಿತ್ವ. ಆದರೆ ಕ್ರಿಸ್ತನನ್ನು ಅನುಸರಿಸುವಾಗ, ಕ್ರಿಸ್ತನ ಮೌಲ್ಯಗಳನ್ನು ಇಟ್ಟುಕೊಂಡು ಜೀವನ ಮಾಡುವಾಗ ಅನೇಕ ರೀತಿಯ ಕಷ್ಟವನ್ನು ಎದುರಿಸಬೇಕಾದಂಥ ಪರಿಸ್ಥಿತಿ, ಹಿಂಸೆಯನ್ನು ಅನುಭವಿಸಬೇಕಾದಂಥ ಪರಿಸ್ಥಿತಿ, ಮುಳ್ಳು ಗಿಡಗಳ ಮಧ್ಯದಲ್ಲಿ ಅಥವಾ ಕಲ್ಲುಗಳಿರುವಂಥ ಹಾದಿಯಲ್ಲಿ ಸಾಗುವಂಥ ಪರಿಸ್ಥಿತಿ. ಆದ್ದರಿಂದ ಕ್ರಿಸ್ತನ ವ್ಯಕ್ತಿತ್ವವನ್ನು ಇಟ್ಟುಕೊಂಡರೂ ಕೂಡ, ನಾವು ಕ್ರೈಸ್ತರಂತ ಹೇಳಿಕೊಂಡರೂ ಕೂಡ ಆ ರೀತಿಯಲ್ಲಿ ಜೀವನ ಮಾಡದೆ ಲೌಕಿಕವಾದಂಥ ವಿಚಾರಕ್ಕೆ ಹೆಚ್ಚು ಒತ್ತು ಕೊಟ್ಟುಕೊಳ್ಳುವಂತ ನಾವು ಕಾಣ್ತೇವೆ. ಲೌಕಿಕವಾದಂಥ ಎಲ್ಲ ಸಂಗತಿಗಳಿಗೆ ನಾವು ಅನುಸರಿಸಿಕೊಂಡು ಜೀವನ ಮಾಡುವಂಥದ್ದು ನಾವು ನಮ್ಮ ಜೀವನದಲ್ಲಿ ರೂಢಿಸಿಕೊಂಡಿದ್ದೇವೆ. ಯಾಕಂದರೆ ಲೌಕಿಕವಾದಂಥ ವಿಚಾರ ಜೀವನ ಮಾಡುವಾಗ ನಮ್ಮ ಹಾದಿಗಳು ಬಹಳ ಸರಾಗವಾಗಿರ್ತವೆ. ನಾವು ಕರ್ಮೆಲ್ ಬೆಟ್ಟದಲ್ಲಿ ಕೂಡ ಒಂದು ನಡೆದಂಥ ಘಟನೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ.
ಅಲ್ಲಿ ಯೆಹೋವನ ಪ್ರವಾದಿಯಾಗಿದ್ದವ ಒಬ್ಬನೇ, ಎಲೀಯನು ಮಾತ್ರ. ಬಾಳನ ಪ್ರವಾದಿಗಳು 450 ಜನ ಇದ್ದರು. ಅಲ್ಲಿಯ ಜನರಿಗೆ ನಾವು ಯಾರನ್ನು ಹಿಂಬಾಲಿಸಬೇಕು, ಯಾರನ್ನು ಅನುಸರಿಸಬೇಕು ಅನ್ನುವಂಥ ಗೊಂದಲ, ಬಾಳನ್ನೋ ಅಥವಾ ಯೆಹೋವನನ್ನೋ. ಅಲ್ಲಿ ನಡೆದಂಥ ಆ ಒಂದು ಸಂದರ್ಭದಲ್ಲಿ ಎಲೀಯನು ಅದ್ಭುತವಾಗಿ ಜಯಗಳಿಸಿ ಇಜಬೆಲಳಿಗೆ ಮುಖಭಂಗ ಆಗುವಂಥದ್ದನ್ನು ನಾವು ಕಾಣ್ತೇವೆ. ಯೆಹೋವ ದೇವರನ್ನ ಮಹಿಮೆಯನ್ನು ಕಾಣುವಂಥ ಒಂದು ಕೃಪೆಯನ್ನು ನಾವು ಕಾಣ್ತೇವೆ. ಜನಗಳು ಯೆಹೋವನನ್ನು ನಂಬುವಂಥ ಸ್ಥಿತಿಗೆ ನಡೆಸ್ತಾರೆ. ನೋಡಿ, ಅಂಥ ಗೊಂದಲ ಇರುವಂಥ ಸ್ಥಳದಲ್ಲಿಯೂ ಕೂಡ ದೇವರು ತನ್ನ ಕಾರ್ಯವನ್ನು ಮಾಡಿ ಅದ್ಭುತವನ್ನು ಮಾಡುವಂಥ ನಾವು ಕಾಣ್ತೇವೆ. ಕರ್ತನ ಪ್ರೀತಿ ಆತ್ಮೀಯರೇ, ಇವತ್ತು ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ನಾವು ಕ್ರೈಸ್ತರಂತ ಹೇಳಿಕೊಳ್ತೇವೆ, ಕ್ರಿಸ್ತನನ್ನು ಅನುಸರಿಸ್ತಿದ್ದೇವೆ. ಆದರೆ ನಮ್ಮ ಜೀವನದಲ್ಲಿ ಎರಡು ಮನಸ್ಸುಗಳು ಅಥವಾ ಎರಡು ಅಂಗಿಗಳು ಇರುವಂಥ ಜೀವನ ಅಥವಾ ವ್ಯಕ್ತಿತ್ವ ಇದೆಯಾ? ಪ್ರಶ್ನೆ ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯ. ನಾವು ಮಾತಾಡುವಂಥ ಮಾತುಗಳು, ನಡೆಯುವಂಥ ಹಾದಿಗಳು ಅದು ಒಂದಕ್ಕೊಂದು ಪೂರಕವಾಗಿದೆಯಾ? ನಾವು ಈ ಒಂದು ದಿನಗಳಲ್ಲಿ ನಾವು ಅದನ್ನು ಸ್ಮರಿಸಿಕೊಳ್ಬೇಕು. ಯಾಕಂದರೆ ಇದೇ ಕೃಪಾ ಸಮಯ, ಇದೇ ನಮ್ಮನ್ನು ನಾವು ಅರಿತುಕೊಳ್ಳುವಂಥ ಸಮಯ, ನಮ್ಮನ್ನು ನಾವು ಪುನಃ ಪರೀಕ್ಷಿಸಿಕೊಳ್ಳುವಂಥ ಒಂದು ಸಮಯ. ನನ್ನಲ್ಲಿ ಎಂಥ ವ್ಯಕ್ತಿತ್ವದ ಜೀವನ ಇದೆ, ನನ್ನಲ್ಲಿ ಎಂಥ ವ್ಯಕ್ತಿತ್ವದ ಹೆಜ್ಜೆಯನ್ನು ನಾನು ಇಡ್ತಾ ಇದ್ದೇನೆ. ನಾನು ಕೇವಲ ಯೇಸುವನ್ನು ಹೆಸರಿಗಾಗಿ ನನ್ನನ್ನು ಇಟ್ಟುಕೊಂಡು ನನ್ನ ಜೀವನದ ಪ್ರತಿಯೊಂದು ಹಾದಿಯನ್ನು ಕೂಡ ಲೌಕಿಕವಾಗಿ ಜೀವನ ಮಾಡುತ್ತಾ ಕ್ರಿಸ್ತನಿಂದ ದೂರ ಹೋಗ್ತಿದ್ದೇನಾ? ಪ್ರಶ್ನೆ ಮಾಡಿಕೊಳ್ಳುವಂಥ ಒಂದು ಸಂದರ್ಭ. ಒಂದು ವೇಳೆ ನಮ್ಮನ್ನು ನಾವು ಪರೀಕ್ಷಿಸಿಕೊಂಡು ನಾವು ಕ್ರಿಸ್ತನ ಹೆಜ್ಜೆ ಜಾಡನ್ನು ಅನುಸರಿಸುವುದಾದರೆ ನಮ್ಮಲ್ಲಿ ಎಲ್ಲವೂ ಕೂಡ ಆತನ ಮಹಿಮೆಗಾಗಿ, ಸಹಾಯಕ್ಕಾಗಿ ಮತ್ತು ಎರಡು ಮನಸ್ಸು ಉಳ್ಳಂಥ ವ್ಯಕ್ತಿಗಳು ನಾವಾಗಿದ್ದರೂ ಕೂಡ ಆತನಿಗೆ ನಮ್ಮನ್ನು, ನಮ್ಮ ಹೃದಯಗಳನ್ನು ಒಪ್ಪಿಸಿಕೊಡುವುದಾದರೆ ಆತನು ನಮ್ಮ ಜೊತೆಯಲ್ಲಿದ್ದುಕೊಂಡು ನಡೆಸುವನಾಗಿದ್ದಾನೆ. ಇನ್ನು ಮೂರನೇದಾಗಿ ಯೇಸು ಕೊಡುವಂಥ ಸಲಹೆ ಯಾವುದಂದರೆ, ನೀವು ಯಾವ ಮನೆಯಲ್ಲಿ ಇಳುಕೊಂಡರೂ ಅಲ್ಲೇ ನೀವಿರ್ರಿ ಮತ್ತು ನೀವು ಹೊರಡುವಾಗ ಅಲ್ಲಿಂದನೇ ಹೊರಡ್ರಿ. ನೋಡಿ, ಯೇಸುವಿನ ಈ ಒಂದು ಪರಿಚಯದ, ಯೇಸು ಹೇಳಿದಂತೆ ಈ ಒಂದು ಭಾಗ, ಸಲಹಾ ಭಾಗ ಭಾಳ ಚಂದವಾದಂಥ ಒಂದು ಅರ್ಥ ಕೊಡುವಂಥದ್ದು. ಮುಖ್ಯವಾಗಿ ಫುಡ್, ಕ್ಲಾತಿಂಗ್ ಆ್ಯಂಡ್ ಶೆಲ್ಟರ್, ಇದು ಮನುಷ್ಯನ ಭಾಳ ಬೇಸಿಕ್ ಅಥವಾ ಮೂಲಭೂತವಾದಂಥ ಒಂದು ಅಗತ್ಯತೆಗಳು. ಆಹಾರ, ಉಡುಗೆ ಮತ್ತು ಮನೆ, ಇದು ಮನುಷ್ಯನಿಗೆ ಬಹಳ ಮುಖ್ಯವಾದಂಥದ್ದು. ಇದೇ ವಿಚಾರ.
ಇದೇ ವಿಚಾರದಲ್ಲಿ ಯೇಸು ಹೇಳುವಂಥದ್ದು ನಾವು ಕಾಣ್ತೇವೆ. ಮುಖ್ಯವಾಗಿ ಯೇಸು ಹೇಳುವಂಥ ಮಾತು, ಹಾಗಾದರೆ ಮನೆ ಬೇಡವಾ ಅಥವಾ ಶೆಲ್ಟರ್ ಬೇಡವಾ? ಶೆಲ್ಟರ್ ಮನುಷ್ಯನಿಗೆ ಬಹಳ ಪ್ರಾಮುಖ್ಯ. ಊಟ, ಉಡುಪು ಮತ್ತು ಮನೆ, ವಾಸಕ್ಕೆ ಇರುವಂಥ ಒಂದು ಸ್ಥಳ, ಇದು ಬಹಳ ಪ್ರಾಮುಖ್ಯವಾದಂಥ ಬೇಸಿಕ್ ನೀಡ್. ಅದನ್ನು ನಾವು ಇವತ್ತು ಯಾವ ರೀತಿಯಲ್ಲಿ ತೆಗೆದುಕೊಳ್ತೇವೆ ಅಂದರೆ, ನಮ್ಮ ಖಾಲಿ ನಮ್ಮ ಜೀವನ ಸಾಗಿಸ್ಲಿಕ್ಕಷ್ಟೇ ಅಲ್ಲ. ಇಲ್ಲಿ ಯೇಸು ಹೇಳುವಂಥ ಅರ್ಥ ಯಾವುದಂದರೆ, ಅಲ್ಲಿ ಬಹಳ ಚಂದವಾಗಿ ಯೇಸುವನ್ನು ನೀವು ತೆಗೆದುಕೊಂಡು ಹೋಗುವಾಗ ಎಲ್ಲಿ ನೀವು ಉಳ್ಕೊಳ್ತೀರೋ ಅಲ್ಲಿಂದ ನೀವು ಯೇಸುವನ್ನು ಅಲ್ಲಿಂದನೇ ಹಿಡ್ಕೊಂಡು ಹೋಗಬೇಕು. ಅಂದರೆ ಭಾಳ ಸ್ಪಷ್ಟ, ನೀವೊಬ್ಬ ಸೇವಕನಾಗಿ ಸೇವಕಳಾಗಿ ಆರಿಸಿಕೊಂಡ ಮೇಲೆ ನಿಮ್ಮ ಜೀವನದಲ್ಲಿ ನಿಮಗೆ ಸ್ಥಾನ ಮಾನ ಗೌರವಗಳು ಉನ್ನತ ಸ್ಥಾನಕ್ಕೆ ಹೋಗ್ಬೋದು, ಅಥವಾ ನೀವು ಉನ್ನತವಾದಂಥ ವ್ಯಕ್ತಿಗಳಾಗ್ಬೋದು, ಶ್ರೇಷ್ಠವಾದಂಥ ಜೀವನ ನಿಮ್ಮಲ್ಲಿ ಬರ್ಬೋದು. ಆದರೆ ಆ ಶ್ರೇಷ್ಠವಾದಂಥ ಜೀವನಕ್ಕೆ ಮೂಲನಾದಂಥ ಯೇಸುವನ್ನು ಮರೆತು ಜೀವಿಸಬೇಡ್ರಿ. ನೀವು ಎಲ್ಲಿಂದ ಹೊರಟಿದ್ರೋ ಅಥವಾ ಎಲ್ಲಿ ಇದ್ರೋ ನಿಮ್ಮ ವಾಸಸ್ಥಾನ ಅಥವಾ ನಿಮ್ಮ ಶೆಲ್ಟರ್ ಯಾವುದಾಗಿತ್ತು, ಯೇಸುವಾಗಿದ್ದ. ಯೇಸುವೇ ನಿಮ್ಮನ್ನು ಈ ಸ್ಥಾನಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಯೇಸುವೇ ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಬಲಪಡಿಸುವಾತನಾಗಿದ್ದಾನೆ. ಆದ್ದರಿಂದ ಯೇಸುವಿನ ಆ ಶ್ರೇಷ್ಠವಾದಂಥ ಆ ಶೆಲ್ಟರ್ನ ಬಿಟ್ಟು ನೀವು ಲೌಕಿಕವಾದಂಥ ಅಥವಾ ಲೋಕದ ವಿಚಾರಗಳಿಗೆ ಒತ್ತು ಕೊಟ್ಟು ನೀವು ಶ್ರೇಷ್ಠರನ್ನಿಸಿಕೊಳ್ಳೋದು ಬಹಳ ಮುಖ್ಯ ಅಲ್ಲ. ಬದಲಾಗಿ ನೀವು ಮೂಲದ ಸ್ಥಿತಿಗತಿಗಳನ್ನೇ ಆತುಕೊಂಡು ಜೀವನ ಮಾಡುವಂಥದ್ದು ಬಹಳ ಮುಖ್ಯ. ಈ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ಮಿಷನರಿಗಳನ್ನು ನೆನೆಸಿಕೊಳ್ಳುವಂಥದ್ದು ಬಹಳ ಮುಖ್ಯ. ಯಾಕಂದರೆ ಅವರಿಗೆ ಅವರ ಗುರಿ ಬಹಳ ಮುಖ್ಯವಾಗಿತ್ತು. ಯಾವುದಂತ ಹೇಳಿದರೆ, ಯೇಸುವನ್ನು ಇತರರಿಗೆ ಪರಿಚಯಿಸಬೇಕು, ಯೇಸುವಿನ ಜೀವನವನ್ನು ತೋರ್ಪಡಿಸಬೇಕು. ಕಷ್ಟದಲ್ಲಿ, ದುಃಖದಲ್ಲಿ, ಕಣ್ಣೀರಿನಲ್ಲಿ, ಬಡವರಲ್ಲಿ ಬಡವರಂಥ ಜನರನ್ನು ಏಳಿಗೆಗೊಳಿಸುವುದರಲ್ಲಿ ಅವರ ಸೇವೆ ಮಾಡಬೇಕೆನ್ನುವಂಥ ಗುರಿ ಇತ್ತು. ಅದರಿಂದಾಗಿ ಅವರು ತಮ್ಮ ಎಲ್ಲವನ್ನು ಬಿಟ್ಟು ಯೇಸುವಿನ ಸುವಾರ್ತೆಗೋಸ್ಕರವಾಗಿ ನಮ್ಮ ದೇಶಕ್ಕೆ ಬಂದರು. ಹೆಂಡತಿ, ಮಕ್ಕಳು ಎಲ್ಲವನ್ನು ಬಿಟ್ಟು, ಯಾವುದನ್ನು ಕೂಡ ಇಟ್ಕೊಳ್ಳಿಲ್ಲ. ಆದರೆ ಅವರ ಜೀವನದಲ್ಲಿ ಕ್ರಿಸ್ತನ ಗುರಿಯನ್ನು ಕಾಣುವಂಥ ಕೃಪೆಗೆ ಅವರು ಅನ್ವಯಿಸಿಕೊಟ್ಟರು. ಇವತ್ತು ಅನೇಕ ಮಿಷನರಿಗಳು ಈಗಲೂ ಕೂಡ ನೆನೆಸಿಕೊಳ್ತೇವೆ, ಅವರು ಮಾಡಿದಂಥ ಸೇವೆಗಳನ್ನು ಈಗಲೂ ಕೂಡ ಸ್ಮರಿಸಿಕೊಳ್ತೇವೆ. ಯಾಕಂದರೆ ಅವರು ಹೋಗುವಾಗ ದಾರಿಯಲ್ಲಿ ಏನು ತೆಗೆದುಕೊಂಡು ಹೋಗಲಿಲ್ಲ.
ಅವರಲ್ಲಿ ಇದ್ದಂಥ ಎರಡಂಗಿಗಳು ಇದ್ದರೂ ಕೂಡ ಅವರು ಎಲ್ಲವನ್ನು ತ್ಯಾಗ ಮಾಡಿ ನಮ್ಮ ದೇಶಕ್ಕೆ ಬಂದು ಕ್ರಿಸ್ತನನ್ನು ಪ್ರಚುರಪಡಿಸಲಿಕ್ಕೆ ಬಂದರು. ಮಾತ್ರವಲ್ಲ, ಅವರಿಗೆ ಉನ್ನತವಾದಂಥ ಪಾಂಡಿತ್ಯ ಇರ್ಬೋದು, ಶ್ರೇಷ್ಠವಾದಂಥ ಗೌರವ ಸಿಗ್ಬೋದು, ಅಥವಾ ಎಲ್ಲ ರೀತಿಯ ಆಶೀರ್ವಾದಗಳಿದ್ದರೂ ಕೂಡ ಅವರು ತಮ್ಮ ಶ್ರೇಷ್ಠತೆಗೆ ಒತ್ತು ಕೊಡದೆ ಕ್ರಿಸ್ತನನ್ನು ಪ್ರಚುರಪಡಿಸುವಲ್ಲಿ ತಮ್ಮ ಜೀವನವನ್ನು ಸಮರ್ಪಿಸಿಕೊಂಡರು. ಕರ್ತನ ಪ್ರೀತಿ ಆತ್ಮೀಯರೇ, ಇವತ್ತು ನಾವು ಆಲೋಚಿಸಬೇಕಾದಂಥ ವಿಚಾರ, ನಮ್ಮ ಜೀವನದಲ್ಲಿ ಹೆಸರು, ಸ್ಥಾನ, ಮಾನ, ಗೌರವಗಳು ಅಥವಾ ಉನ್ನತವಾದಂಥ ಹುದ್ದೆಗಳು ಅದು ಸಾಮಾನ್ಯವಾಗಿ ಬರುವಂಥದ್ದು. ಆದರೆ ಅವೆಲ್ಲದಕ್ಕೆ ಬಹಳ ಮುಖ್ಯವಾದಂಥ ಅಸ್ತಿವಾರ ಅಥವಾ ಅದನ್ನು ಅನುಗ್ರಹಿಸಿಕೊಟ್ಟಂಥವನು ಯಾರು? ನನ್ನ ನಿಮ್ಮ ಸ್ವಾಮಿ. ನಮ್ಮ ನಿಮ್ಮ ಸ್ವಾಮಿ ಇವತ್ತು ನಮ್ಮ ನಿಮ್ಮ ನಮ್ಮೆಲ್ಲರ ಜೀವಿತಕ್ಕೋಸ್ಕರವಾಗಿ ಪ್ರಾಣ ಕೊಟ್ಟಂಥ ಶ್ರೇಷ್ಠ ತ್ಯಾಗಿ. ಅಂಥ ತ್ಯಾಗಮಯ ಜೀವಿತವನ್ನು ಮಾಡಿದಂಥ ಯೇಸುವನ್ನು ಎದುರಿಟ್ಟುಕೊಂಡು ಆತನ ಮೌಲ್ಯಗಳನ್ನು ನಮ್ಮ ಸೇವೆಯಲ್ಲಿ ಇರಿಸಿಕೊಂಡು ಮುನ್ನಡೆಯುವುದಾದರೆ ಆತನು ಕೊಟ್ಟಂಥ ಸಲಹೆ, ದಾರಿಗೆ ಏನು ತೆಗೆದುಕೊಂಡು ಹೋಗಬೇಡ್ರಿ, ಎರಡಂಗಿಗಳಿರುವಂಥದ್ದು ಒಳ್ಳೆಯದಲ್ಲ, ಬದಲಾಗಿ ನೀವು ಎಲ್ಲಿ ಉಳ್ಕೊಂಡಿದ್ರೋ ಅಲ್ಲಿಂದನೇ ಹೊರಟು ಹೋಗ್ರಿ ಎನ್ನುವಂಥ ಸಲಹೆಗೆ ಪೂರಕವಾಗಿ ನಮ್ಮ ಜೀವನ ಇರುವುದಾದರೆ ದೇವರು ನಮ್ಮನ್ನೆಲ್ಲ ಸ್ಥಿತಿಗತಿಗಳಲ್ಲಿ ನಮ್ಮ ಜೀವನದ ಮೌಲ್ಯಗಳಲ್ಲಿ ಆತನ ಶ್ರೇಷ್ಠತೆಯನ್ನು ತೋರಿಸುವಂಥ ಸಾಧನಗಳು ನಮಗಾಗಲಿಕ್ಕಾಗುವಂತೆ ದೇವರು ನಮ್ಮ ಕೃಪೆ ಮಾಡಿ ನಡೆಸಲಿ. ಆಮೇನ್. ಕುಳಿತ ಪ್ರಾರ್ಥನೆ ಮಾಡಿ ದೇವರಿಗೆ ಮಹಿಮೆಗೋಸ್ಕರವಾಗಿ ಬೇಡಿಕೊಳ್ಳೋಣ. ಪ್ರಿಯ ಸ್ವಾಮಿ, ನೀನು ನಮ್ಮನ್ನು ಶಿಷ್ಯರನ್ನಾಗಿ ಆರಿಸಿಕೊಂಡು, ಆದರೆ ನಾವು ಅನೇಕ ವೇಳೆ ನಿನ್ನ ಮರೆತಿದ್ದೇವೆ. ಸ್ವಾಮಿ, ನಿನ್ನನ್ನು ದೂರ ಹೋದರೂ ಕೂಡ ನೀನು ನಮ್ಮನ್ನು ಹತ್ತಿರಕ್ಕೆ ಕರೀತಾ ಇದ್ದಿ. ನಮ್ಮ ಜೀವನದಲ್ಲಿ ಯಾವ ಗುರಿ ಇಟ್ಟುಕೊಂಡು ಜೀವಿಸಬೇಕು ಎನ್ನುವಂಥದ್ದನ್ನು ತಿರುಗೊಮ್ಮೆ ನಿನ್ನ ವಾಕ್ಯದ ಮೂಲಕವಾಗಿ ಸಲಹೆ ಕೊಟ್ಟಿದ್ದಿ. ನೀನು ನಮ್ಮನ್ನು ಶಿಷ್ಯರಾಗಿ ಆರಿಸಿಕೊಂಡಿದ್ದಿ. ನಾವೆಲ್ಲರೂ ಕೂಡ ನಿನ್ನ ಶಿಷ್ಯರೇ. ಆದರೆ ಶಿಷ್ಯರಾಗಿದ್ದು ಜೀವನ ಮಾಡುವಾಗ ನಾವು ಲೌಕಿಕವಾದಂಥ ವಿಚಾರಕ್ಕೆ ಹೆಚ್ಚು ಒತ್ತು ಕೊಡದೆ, ದಾರಿಗೆ ಏನು ಬೇಕು, ಮುಂದೆ ಏನು ನನ್ನ ಬದುಕು ಎನ್ನುವಂಥ ಹೆಚ್ಚು ಒತ್ತು ಕೊಡದೆ, ಸ್ವಾಮಿ ನಿನ್ನನ್ನು ಹತ್ತುಕೊಂಡು ನಮ್ಮ ಇರುವಂಥ ಸ್ಥಿತಿಗತಿಗಳ ಬಗ್ಗೆ ಹೆಚ್ಚು ಚಿಂತೆ ಮಾಡದೆ, ಎರಡಂಗಿಗಳನ್ನು ಇಟ್ಟುಕೊಳ್ಳದೆ ಅಥವಾ ಎರಡು ಮನಸ್ಸುಳ್ಳವರಾಗಿ ಜೀವನ ಮಾಡದೆ, ಸ್ವಾಮಿ ನಾವು ಎಂಥ ಉನ್ನತವಾದಂಥ ಹುದ್ದೆಗೆ ಹೋದರೂ ಕೂಡ ನಿನ್ನನ್ನು, ನೀನು ತೋರಿಸಿದಂಥ ಮೌಲ್ಯವನ್ನು, ನಿನ್ನ ಸಹಾಯವನ್ನು ಸ್ಮರಿಸಿಕೊಂಡು ಜೀವನ ಮಾಡುವಂಥ ಸೇವಕರಾಗಿ ನಮ್ಮ ಜೀವನವನ್ನು ಮುನ್ನಡೆಸಲು ಬೇಡುತ್ತಾ ಈ ಒಂದು ಶ್ರಮ ಕಾಲದಲ್ಲಿ ನಿನ್ನ ಆತ್ಮನ ಮೂಲಕವಾಗಿ ನಮ್ಮೆಲ್ಲರೂ ನಡೆಸಲು ಬೇಡುತ್ತಾ ನಮ್ಮ ಪ್ರಾರ್ಥನೆ ಯೇಸುವಿನ ಮೂಲಕ ಕೇಳಿದ್ದೇವೆ. ಆಮೇನ್.